Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ನಮ್ಮ ಪಕ್ಕದ ದೇಶ ಜೊತೆಗೆ ಶತ್ರು ದೇಶ Pakistan ಭಾರತದ ಮೇಲೆ ಒಂದಲ್ಲ ಒಂದು ಹೇಳಿಕೆ ಕೊಡ್ತಾನೆ ಇರುತ್ತೆ. ಅದು ಹೇಗಾಗುತ್ತೆ ಅಂತ ಅಂದ್ರೆ, ಅಥವಾ ಆ ಹೇಳಿಕೆ ಹೇಗಿರುತ್ತೆ ಅಂತ ಅಂದ್ರೆ, ಆ ಹೇಳಿಕೆಯಿಂದ ಆ ದೇಶವೇ ಟ್ರೋಲ್ ಆಗುತ್ತೆ. ಇದೀಗ ಅಂತಹದ್ದೇ ಒಂದು ವಿಚಿತ್ರವಾದ, ಎಂದಿಗೂ ಸಾಧ್ಯ ಆಗದ ಒಂದು ಹೇಳಿಕೆನ Pakistan ನೀಡಿದೆ. ಈ ಹೇಳಿಕೆನ ನೀಡಿದವರು ಯಾರು ಗೊತ್ತಾ? ಪಾಕಿಸ್ತಾನದ ಕೇರ್ ಟೇಕರ್ ಪ್ರಧಾನಿ Anwar ul Haq Kakar. ಈ ಹೇಳಿಕೆ ಯಾವಾಗ ಬಂತು ಗೊತ್ತಾ? Supreme Court ಕಾಶ್ಮೀರಕ್ಕೆ ಸಂಬಂಧಿಸಿದ ತೀರ್ಪು ಹೊರ ಬಂದ ಮೇಲೆ. ಈ ಕುರಿತು ಅನೇಕ ಆರ್ಟಿಕಲ್ಗಳು ಬಂದಿವೆ. ಅಂದ್ರೆ Pakistan ಕಾಶ್ಮೀರಕ್ಕಾಗಿ ಮುನ್ನೂರು ಯುದ್ಧವನ್ನ ಮಾಡ್ತದೆ ಅಂತ. ಪಾಕಿಸ್ತಾನಕ್ಕೆ ಇದು ಸಾಧ್ಯ ಇದೆಯಾ? Pakistan ಯಾಕೆ ಮುನ್ನೂರಕ್ಕೆ ಲಿಮಿಟ್ ಮಾಡ್ಕೊಂಡಿದೆ? ಮುನ್ನೂರ ಒಂದು, ಮುನ್ನೂರ ಹತ್ತು ಮಾಡ್ಬೋದಿತ್ತಲ್ವಾ? ಇದು ಕಮ್ಮಿ ಆಯ್ತು, ಇನ್ನೂ ಜಾಸ್ತಿ ಯುದ್ಧವನ್ನ ಮಾಡ್ಬೇಕಿತ್ತು ಅಂತ ಪಾಕಿಸ್ತಾನವನ್ನ ಕಾಮಿಡಿ ಮಾಡ್ಕೊಂಡು ಕಮೆಂಟ್ಗಳನ್ನ ಹಾಕ್ತಾ ಇದ್ದಾರೆ. ಇನ್ನು Pakistan ಮಾಧ್ಯಮಗಳು ನಮ್ಮ ದೇಶದ ಕೇರ್ ಟೇಕರ್ ಪ್ರಧಾನಿ ಹೇಳಿದ್ದಾರೆ, ಅದು ಸುದ್ದಿ ಆಗ್ಲೇಬೇಕು, ಅದು ಕೂಡ ಭಾರತದ ವಿರುದ್ಧ, ಹಾಗಾಗಿ ಸಖತ್ತಾಗಿ ಕವರ್ ಮಾಡಿದ್ದಾರೆ. ಆದ್ರೆ ಸ್ನೇಹಿತರೆ, ಭಾರತ ಮತ್ತು Pakistan ಮಧ್ಯೆ ನಾಲ್ಕು ಯುದ್ಧಗಳು ನಡೆದಿವೆ. ಈ ಎಲ್ಲಾ ಯುದ್ಧದಲ್ಲಿ ಪಾಕಿಸ್ತಾನಕ್ಕೆ ಸಾಕಷ್ಟು ನಷ್ಟ ಉಂಟಾಗಿದೆ. ಭಾರತದ ಎದುರು ಮಂಡಿಯೂರಿದೆ. ಭಾರತದ ಸೈನಿಕರು ಪಾಕಿಸ್ತಾನಿ ಸೈನಿಕರನ್ನ ಬಗ್ಗು ಬಡಿದಿದ್ದಾರೆ. Pakistan ಇದನ್ನ ಮರ್ತಿದೆ ಅಂತ ಅನ್ಸುತ್ತೆ. ಇನ್ನು ಪಾಕಿಸ್ತಾನವು ನಾವು ಶಾಂತಿ ಪ್ರಿಯರು, ಶಾಂತಿಯನ್ನ ಬಯಸ್ತೇವೆ, ಯುದ್ಧ ಎಲ್ಲದಕ್ಕೂ ಉತ್ತರ ಅಲ್ಲ, ಶಾಂತಿಯಿಂದ ಮಾತುಕತೆಯಿಂದ ಎಲ್ಲವೂ ಪರಿಹರಿಸಬಹುದು ಅಂತೆಲ್ಲ ಹೇಳ್ತಾ ಇತ್ತು. ಈಗ ನೋಡಿದ್ರೆ ಭಾರತದ ಮೇಲೆ ಮುನ್ನೂರು ಬಾರಿ ಯುದ್ಧ ಮಾಡ್ತೀವಿ ಅಂತೆಲ್ಲ ಹೇಳ್ತಾ ಇದೆ. ಆದ್ರೆ Pakistan ಸ್ಥಿತಿ ತುಂಬಾ ಹದಗೆಟ್ಟಿದೆ, ಆರ್ಥಿಕವಾಗಿ ತುಂಬಾ ವೀಕ್ ಆಗಿದೆ. ಇಂತಹ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಯುದ್ಧ ಎಂಬ ಆಯ್ಕೆಯೇ ಇಲ್ಲ. ಇನ್ನು ಜಿಯೋ ಪೊಲಿಟಿಕಲ್ ವಿಚಾರ ತೆಗೆದುಕೊಂಡ್ರೆ ಪಾಕಿಸ್ತಾನವನ್ನ ಬೇರೆ ದೇಶಗಳು ಅಷ್ಟಾಗಿ ಇಷ್ಟಪಡಲ್ಲ, ಅಮೆರಿಕದ ಸಪೋರ್ಟ್ ಕೂಡ ಇಲ್ಲ. ಇನ್ನು ಇತಿಹಾಸವನ್ನ ತೆಗೆದು ನೋಡಿದ್ರೆ ಒಂದ್ ಸಮಯ ಇತ್ತು, ಆ ಸಮಯದಲ್ಲಿ ಪಾಕಿಸ್ತಾನಕ್ಕೆ ಅಮೆರಿಕ ಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಾ ಇತ್ತು, China ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಾ ಇತ್ತು. ಆದ್ರೆ ಈಗ ಸಮಯ ಹಾಗಿಲ್ಲ. ಇನ್ನು ಈ ತರ ಹೇಳಿಕೆ ಕೊಟ್ಟಿದ್ದು ಯಾವುದೋ ಒಬ್ಬ ಸಾಮಾನ್ಯ ವ್ಯಕ್ತಿ ಅಥವಾ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಡಿಗ್ರಿ ತೆಗೆದುಕೊಂಡವ ಅಲ್ಲ. ಈ ರೀತಿ ಹೇಳಿಕೆ ಕೊಟ್ಟಿದ್ದು Pakistan ಜನಪ್ರತಿನಿಧಿ, ಆ ದೇಶದ ಸಿಟ್ಟಿಂಗ್ ಪ್ರಧಾನಿಯೊಬ್ರು. ಒಂದ್ ರೀತಿಯಲ್ಲಿ ಇದು ಹಾಸ್ಯಾಸ್ಪದವಾಗಿ ಕಂಡ್ರು ಕೂಡ Pakistan ಆರ್ಥಿಕವಾಗಿ ಸುಧಾರಿಸಿಕೊಂಡು ಎಲ್ಲಾ ಸರಿ ಹೋದ್ರೆ ಭಾರತದೊಂದಿಗೆ ಕಂಟಿನ್ಯೂಸ್ ಆಗಿ ಯುದ್ಧ ಮಾಡುವಂತಹ ಕೆಟ್ಟ ಆಲೋಚನೆಯಲ್ಲಿದೆ ಅನ್ನೋದಂತೂ ಪಕ್ಕ ಅಂತ ಅನಿಸ್ತಾ ಇದೆ. ಎಷ್ಟೊಂದು ಕೆಟ್ಟ ಆಲೋಚನೆ ಅಲ್ವಾ ಪಾಕಿಸ್ತಾನದ್ದು. ಇನ್ನು Pakistan ಈ ರೀತಿ ಹೇಳಿಕೆ ಕೊಡಲು ಮುಖ್ಯ ಕಾರಣ ಅಂತ ಅಂದ್ರೆ ಮೊನ್ನೆ Supreme Court Article three seventy ರದ್ದತಿಯನ್ನ ಎತ್ತಿ ಹಿಡಿದಿದ್ದು. ಆದ್ರೆ Pakistan ಏನ್ ಯೋಚನೆ ಮಾಡಿತ್ತು ಅಂತ ಅಂದ್ರೆ Supreme Court ನಲ್ಲಿ ಈ ಪ್ರಕರಣಕ್ಕೆ ಜಯ ಸಿಗುತ್ತೆ, ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದತಿಯನ್ನ ಹಿಂಪಡೆಯಲಾಗ್ತದೆ ಮತ್ತು ಮೊದಲಿನಂತೆ ಅಲ್ಲಿ ನಮ್ಮ ಆಟ ನಡೆಯುತ್ತೆ ಅಂತೆಲ್ಲ ಹಗಲುಗನಸನ್ನ ಕಾಣ್ತಾ ಇತ್ತು. ಆದ್ರೆ ಈಗ ಅದೆಲ್ಲ ಟುಸ್ ಆಗಿದೆ. ಇದು ಪಾಕಿಸ್ತಾನಕ್ಕೆ ನುಂಗಲಾರದ ತುತ್ತಾಗಿದೆ. ಇನ್ನು Supreme Court ತೀರ್ಪಿಗೆ Pakistan ಜೊತೆ ಜೊತೆಗೆ China ಕೂಡ ಬೆಂಕಿ ಉಗುಳ್ತಾ ಇದೆ. ಇನ್ನು ಪಾಕಿಸ್ತಾನದ ಕೇರ್ ಟೇಕರ್ ಪಿಎಂ ಏನ್ ಹೇಳಿದ್ದಾರೆ ಅಂತ ಅಂದ್ರೆ Kashmir ದ ಸಮಸ್ಯೆಯನ್ನ ಮೊದಲ ಬಾರಿಗೆ ವಿಶ್ವಸಂಸ್ಥೆಯಲ್ಲಿ ಭಾರತ ರೈಸ್ ಮಾಡ್ತು. ಹೌದು, ಆಗಿನ ಸರ್ಕಾರ ಅಂದ್ರೆ ಜವಾಹರ್ಲಾಲ್ ನೆಹರು ಇದನ್ನ ವಿಶ್ವಸಂಸ್ಥೆಯವರೆಗೆ ತೆಗೆದುಕೊಂಡು ಹೋದ್ರು. ಅಲ್ಲಿಂದ ಈ ಸಮಸ್ಯೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಯಿತು. ಇನ್ನು ಈ ವಿಷಯ ವಿಶ್ವಸಂಸ್ಥೆಯಲ್ಲಿ ಚರ್ಚೆ ಆಗ್ತಾ ಇರುತ್ತೆ. ಸೆಕ್ಯೂರಿಟಿ ಕೌನ್ಸಿಲ್ ರೆಸಲ್ಯೂಷನ್ ಕೂಡ ಮರೆಯೋ ಹಾಗಿಲ್ಲ. ಜೊತೆಗೆ Kashmir ದ ಜನರ ಹ್ಯೂಮನ್ ರೈಟ್ಸ್ ಸಮಸ್ಯೆ ಕೂಡ ಇದೆ. ಹಾಗಾಗಿ Kashmir ವನ್ನ Pakistan ಮರೆಯಲ್ಲ ಅಂತೆಲ್ಲ ಹೇಳಿದೆ. ಇನ್ನು China Supreme Court ತೀರ್ಪನ್ನ ಇರ್ರಿಲೆವೆಂಟ್ ಅಂತ ಹೇಳಿದೆ. ಇನ್ನು India China ವೆಸ್ಟರ್ನ್ ಬಾರ್ಡರ್ ಇದೆ ಅಲ್ವಾ, ಅದು China ಗೆ ಸಂಬಂಧಪಟ್ಟಿದ್ದು ಅಂತ ಹೇಳಿದೆ. Ladak China ದ ಪಾರ್ಟ್ ಅಂತ ಹೇಳಿದೆ. ಒಂದ್ ರೀತಿಯಲ್ಲಿ China ತುಂಬಾ ಹಾರ್ಶ್ ಆಗಿ ಹೇಳಿದೆ. ಏನಂತ ಅಂದ್ರೆ Union Territory of Ladakh government ಇದೆಯಲ್ವಾ, ಇದನ್ನ ಇಲ್ಲಿಗಲ್ ಆಗಿ ಸ್ಥಾಪಿಸಲಾಗಿದೆ ಅಂತ ಹೇಳಿದೆ. ಇದು China ದ ಕೆಟ್ಟ ಧೈರ್ಯ. ಯಾಕಂದ್ರೆ ಬೇರೆ ದೇಶಗಳು ಇಂತಹ ವಿಷಯದಲ್ಲಿ ಈ ರೀತಿಯಾದ ಹೇಳಿಕೆಯನ್ನ ಕೊಡಲ್ಲ. ಈಗ ಭಾರತವನ್ನ ಉದಾಹರಣೆಗೆ ತೆಗೆದುಕೊಂಡ್ರೆ ನಾವು ಸಾಮಾನ್ಯವಾಗಿ ಏನ್ ಹೇಳ್ತೀವಿ ಅಂತ ಅಂದ್ರೆ ದೇಶವನ್ನ ಅಥವಾ ಸರ್ಕಾರವನ್ನ ಒಪ್ಪಿಕೊಳ್ಳಲ್ಲ, ರೆಕಗ್ನೈಸ್ ಮಾಡಲ್ಲ ಅಂತ ಹೇಳ್ತೀವಿ. ಅದ್ಬಿಟ್ಟು ಇಲ್ಲೀಗಲ್ ಅಂತೆಲ್ಲ ಹೇಳಲ್ಲ. ಆದ್ರೆ China ಈ ರೀತಿಯಾಗಿ ಹೇಳಿಕೆ ಕೊಟ್ಟಿರೋದು ನೋಡಿದ್ರೆ China ಮತ್ತು ಪಾಕಿಸ್ತಾನದ ಮಧ್ಯೆ ಇದರ ಕುರಿತು ಬಹಳ ಗಂಭೀರವಾಗಿ ಡಿಸ್ಕಷನ್ ನಡೆದಿದೆ. ಇನ್ನು Supreme Court ತೀರ್ಪು ಬಂದ್ಮೇಲೆ ನಾವು ಯಾವ ರೀತಿಯಾಗಿ ಹೇಳಿಕೆಗಳನ್ನ ಕೊಡ್ಬೇಕು, ಏನೆಲ್ಲ ಹೇಳಿಕೆಗಳನ್ನ ಕೊಡ್ಬೇಕು ಅನ್ನೋದನ್ನ ಮುಂಚೆಯೇ ಯೋಚನೆ ಮಾಡ್ಕೊಂಡಾಗೆ ಕಾಣಿಸ್ತಾ ಇದೆ. ಆದ್ರೆ China ನಾವು ಯುದ್ಧ ಮಾಡ್ತೀವಿ ಅದು ಭಾರತದ ಜೊತೆಗೆ ಅನ್ನೋದನ್ನ ಯಾವುದೇ ಕಾರಣಕ್ಕೂ ಹೇಳಲು ಸಾಧ್ಯ ಇಲ್ಲ. ಯಾಕಂದ್ರೆ China ದ ಆರ್ಥಿಕ ಸ್ಥಿತಿ ತುಂಬಾ ಹಾಳಾಗಿದೆ, ತೈವಾನ್ ಟೆನ್ಷನ್ ಇದೆ, ಇತ್ತ ಅಮೆರಿಕ ಕೂಡ China ದ ವಿರುದ್ಧ ಕತ್ತಿ ಮಸಿತಾ ಇದೆ. ಏನಾದ್ರೂ ಯುದ್ಧ ಮಾಡ್ತೀವಿ ಅಂತ ಮುಂದೆ ಬಂದ್ರೆ China ತೈವಾನನ್ನ ಮರಿಬೇಕು. ಇನ್ನು Pakistan, ಈ ದೇಶದ ಬಗ್ಗೆ ಏನ್ ಹೇಳೋದು? ಒಂದು ಬಂಡ ದೇಶ, ತನ್ನ ದೇಶವನ್ನ ಬೇರೆ ಬೇರೆ ದೇಶಗಳಿಗೆ ಮಾರಾಟ ಮಾಡ್ಕೊಳ್ತಾ ಇದೆ. ಅದ್ರ ಬಳಿ ಕಳೆದುಕೊಳ್ಳೋಕೆ ಏನು ಕೂಡ ಇಲ್ಲ. ಭಾರತದ ಬಳಿ ಯುದ್ಧವನ್ನ ಮಾಡಿದ್ರೂ ಸರಿಯಾಗಿ ಪೆಟ್ಟು ತಿನ್ನೋದಂತೂ ಹೌದು. Pakistan ವರ್ಲ್ಡ್ ಮ್ಯಾಪ್ ನಿಂದ ಕಣ್ಮರೆಯಾದ್ರೂ ಆಶ್ಚರ್ಯ ಇಲ್ಲ. ಹಾಗಾಗಿ China ಪಾಕಿಸ್ತಾನದ ಹೇಳಿಕೆಗೆ ಹೆಚ್ಚಿನ ಮಹತ್ವವನ್ನ ಕೊಡುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಏನು ಭಾರತದ ಎದುರು ಒಂದು ಕ್ಲಿಯರ್ ಪಿಕ್ಚರ್ ಇದೆ, ನಾನು ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ.
ಏನಂದ್ರೆ Jammu Kashmir, Ladak ಅನ್ನ ಅಭಿವೃದ್ಧಿ ಮಾಡೋದು, ಜೊತೆಗೆ ಇಲ್ಲಿ ಟೂರಿಸಂ ಇಂಪ್ರೂವ್ ಮಾಡೋದು, ಇಲ್ಲಿ ಬೇರೆ ಬೇರೆ ದೇಶ ಇನ್ವೆಸ್ಟ್ ಮಾಡ್ಲಿ, ಇಲ್ಲಿನ ಜನರಿಗೆ ಕೆಲಸ ಸಿಗ್ಲಿ, ತುಂಬಾ ಉತ್ತಮವಾದ ಇನ್ಫ್ರಾಸ್ಟ್ರಕ್ಚರ್ ಬರ್ಲಿ ಅನ್ನುವಂತಹ ಪ್ಲಾನ್ ಮಾಡ್ಕೊಂಡಿದೆ. ಇದರಿಂದ ಮಾತ್ರ ಭಾರತ China ಮತ್ತು Pakistan ಕ್ಕೆ ಮುಟ್ಟಿ ನೋಡಿಕೊಳ್ಳುವ ರೀತಿ ಉತ್ತರವನ್ನು ಕೊಡಲು ಸಾಧ್ಯ. ಇನ್ನು China ಹೇಳಿದ್ಯಲ್ವಾ Supreme Court ತೀರ್ಪು ಇರ್ರಿಲೆವೆಂಟ್, ಅಪ್ರಸ್ತುತ ಅಂತ, ಅದಕ್ಕೂ ಕೂಡ ಸರಿಯಾದ ಉತ್ತರವೇ ಸಿಗುತ್ತೆ. ಇನ್ನು Ladak ಅಲ್ಲಿ ಭಾರತದ ಸರ್ಕಾರ ಇರುತ್ತೆ, Jammu Kashmir ಅದು ಭಾರತದ ಇಂಟಿಗ್ರಲ್ ಪಾರ್ಟ್. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ Jammu Kashmir ದಲ್ಲಿ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮಾಡಲಾಗುತ್ತೆ, ಅದಕ್ಕಾಗಿ ಎಲ್ಲಾ ರೀತಿಯ ಪ್ಲಾನ್ ಮಾಡ್ಕೊಳ್ಳಲಾಗಿದೆ ಅಂತ ಹೇಳಲಾಗಿದ್ದು, ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದರ ಅನೌನ್ಸ್ಮೆಂಟ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಅದರ ಕುರಿತು ಹೆಚ್ಚಿನ ಮಾಹಿತಿಯನ್ನ ತಿಳಿಸಿಕೊಡ್ತೀವಿ. ಇನ್ನು ಈ ವರದಿ ನಿಮ್ಗೆ ಹೇಗನ್ನಿಸ್ತು? ಭಾರತದ ಮೇಲೆ Pakistan ಮುನ್ನೂರು ಬಾರಿ ಯುದ್ಧವನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಇದರ ಕುರಿತು ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.